ಬಡವರ ಬಾದಾಮಿ ಶೇಂಗಾ ಮಾರುಕಟ್ಟೆ ಬೆಲೆ ತೀವ್ರ ಕುಸಿತ, ರೈತರ ಗೋಳು. ಲಕ್ಷ್ಮೇಶ್ವರ ಶೇಂಗಾ ಬೆಲೆ ಭಾರಿ ಪ್ರಮಾಣದಲ್ಲಿ ಕುಸಿತ ಕಂಡಿರುವುದರಿಂದ ರೈತರು ಕಂಗಾಲು ಆಗಿದ್ದಾರೆ. ಲಕ್ಷ್ಮೇಶ್ವರ ಪಟ್ಟಣದ ಸುತ್ತಮುತ್ತಲಿರುವ ಹಳ್ಳಿಗಳಿಂದ ರೈತರು ಮಾರುಕಟ್ಟೆಗೆ ತಂದ ಶೇಂಗಾ ಬೆಲೆ ಈ ಹಿಂದೆ ಏಳು ಸಾವಿರದಿಂದ ಏಳೂವರೆ ಸಾವಿರವರೆಗೆ ದರ ಮಾರಾಟವಾಗಿತ್ತು. ಈ ವಾರ ಎರಡು ಸಾವಿರದ ಆರುನೂರರಿಂದ ಮೂರುವರೆ ಸಾವಿರಕ್ಕೆ ಕುಸಿದಿದೆ. ನಿಲೋಗಲ್ ರೈತರಾದ ಬಸವರಾಜ್ ಮೇಲ್ಮುರಿ ಸೇರಿದಂತೆ ಹಲವು ರೈತರ ಶೇಂಗಾ ಎರಡು ಸಾವಿರದ ಆರುನೂರರಿಂದ ಮೂರುವರೆ ಸಾವಿರಕ್ಕೆ ಮಾರಾಟವಾಗಿದ್ದರಿಂದ ರೈತರು ಟೆಂಡರ್ ಹಾಕಿದ ರೇಟ್ ಬೋರ್ಡ್ ಹಿಡಿದು ಸರ್ಕಾರಕ್ಕೆ ಮತ್ತು ದಲ್ಲಾಳಿಗಳಿಗೆ ಹಿಡಿ ಶಾಪ ಹಾಕಿದ್ದಾರೆ. ಈ ವೇಳೆ ಬಸವರಾಜ್ ಮೇಲ್ಮೂರಿ ಮಾತನಾಡಿ, ಇನ್ಮೇಲಾದರೂ ಸರ್ಕಾರ ರೈತರ ಶೇಂಗಾಕ್ಕೆ ಬೆಂಬಲ ಬೆಲೆ ಸೂಚನೆ ಮಾಡಬೇಕು, ಇಲ್ಲವಾದಲ್ಲಿ ರೈತರು ಮತ್ತು ಸಂಘಟನೆಗಳಿಂದ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಏನು ನಾವು ರೈತರು ಇಲ್ಲಿ ಶೇಂಗಾ ಮಾರಕ್ಕೆ ಬಂದೇವಿ. ಎರಡು ಸಾವಿರ, ಎರಡು ಸಾವಿರದ ಒಂಬೈನೂರು, ಎರಡು ಸಾವಿರದ ಆರುನೂರು ಇದೇ ಥರನ ಮೂರು ಸಲ ಆದ್ರೆ ರೇಟ್ ಇದೇ ಥರನ ಕುಸ್ತತಿ.
ಹ್ಞೂ.
ರೇಟ್ ಯಾವತ್ತೂ ರೇಟ್ ಸಿಕ್ಕಿಲ್ಲ. ಒಂದು ಆಳಿಗೆ ಎರಡೂವರೆ ನೂರು ರೂಪಾಯಿ ಪೇಮೆಂಟ್, ಗಂಡು ಮಕ್ಕಳಿಗೆ ಮುನ್ನೂರು ರೂಪಾಯಿ, ಹೆಣ್ಮಕ್ಳಿಗೆ ಎರಡೂವರೆ ನೂರು. ಇದೇ ಥರ ಆದ್ರೆ ರೈತ ಆತ್ಮಹತ್ಯೆ ಮಾಡ್ಕೊಳಕ್ಕೆ ತಯಾರದಾರ.
ನೀವು ಎಷ್ಟು ಎಕರೆ ಹೊಲದಲ್ಲಿ ಬೆಳೆದಿದ್ರಿ ಶೇಂಗಾ ಇದು?
ನಾವು ನಾಲ್ಕು ಎಕರೆ ಹೊಲದಲ್ಲಿ ಬೆಳೆದೇವಿ.
ಹ್ಞೂ.
ಎರಡು ಸ ಇದು ಮೂರು ಸಾವಿರದ ಎಂಟುನೂರು ರೂಪಾಯಿ ನಮ್ಮ ರೇಟ್ ಆಗೈತಿ ಇವತ್ತಿನ ರೇಟ್.
ಹ್ಞೂ.
ಮೊನ್ನೆ ರೇಟ್ ನಾಲ್ಕು ಸಾವಿರ ಒಂಬತ್ತು ರೂಪಾಯಿ ಆಗೈತಿ. ಆಚೆ ಮೊನ್ನೆ ರೇಟ್ ನಾಲ್ಕು ಸಾವಿರದ ಆರುನೂರು ಆಗೈತಿ. ಬರೀ ಆಳಿನ ಖರ್ಚು ಸಹ ಆಗೋದಿಲ್ಲ. ಅದಕ್ಕೆ ಈ ದಲ್ಲಾಳಿಗಳು ಯದ್ವಾ ತದ್ವಾ ಹೆಂಗೆ ಮನ ಬಂದಂಗೆ ತಾವು ರೇಟ್ ಹಾಕಿ ಹೋಗಿಬಿಡ್ತಾರೆ.
ನಾವು ಬಿಡ್ದಿದ್ದೀವಿ ರೀ.
ಅದಕ್ಕೆಲ್ಲ ರೈತರು ಇದನ್ನು ಎಲ್ಲರೂ ಹೇಳಿದ್ರು. ಆದ್ರೆ ಮುಂದಿನ ದಿನಮಾನಗಳಲ್ಲಿ ಎ ಪಿ ಎಮ್ ಸಿ ಮುಂದೆ ನಾವು ಉಗ್ರವಾದ ಹೋರಾಟ ಮಾಡೋಕೆ ರೈತರು ಎಲ್ಲರೂ ಸೇರಿ, ಸಂಘಟನೆ ರೈತರು ಎಲ್ಲರೂ ಸೇರಿ ಹೋರಾಟ ಮಾಡ್ತೇವೆ ಅಂತೇಳಿ ನಾ ಇಚ್ಛೆ ಪಡ್ತೇನೆ.
ಮುಂದಿನ ದಿನ ನಾವೆಲ್ಲ ಖಂಡಿಸ್ತೀವಿ ರೀ, ಎಲ್ಲರೂ ಸೇರಿ ಉಗ್ರ ಹೋರಾಟ ಮಾಡಕ್ಕೆ ಸಿದ್ಧದೇವಿ.
ರೈತರಿಗೆ ಈ ಥರ ಅನ್ಯಾಯ ಮಾಡಿದ್ರೆ ಅವರು ಮುಂದೆ ಒಂದು ದಿನಗಳಲ್ಲಿ ಅವರಿಗೆ ತಕ್ಕ ಶಿಕ್ಷೆ ಆಗೋ ಮಟನ ನಾವು ದಲ್ಲಾಳಿಗಳಿಗೆ ಬಿಡೋಂಗಿಲ್ಲ. ಇದನ್ನು ರೈ ಸರ್ಕಾರ ಖಂಡಿಸ್ಬೇಕಂದು ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಡ್ತಾ ಇದ್ದೀನಿ.
ಖಂಡಿಸ್ಬೇಕಾಗ್ತದೆ.
ಇದು ರೈತರ ಒಂದು ಅಳಲು ಇವತ್ತಿನ ಪರಿಸ್ಥಿತಿ.
ಇಲ್ಲಿ ಮಾರ್ಕೆಟ್ನಾಗ ದಲಾಲಿಗಳು ತಮಗೆ ಮನ ಬಂದಂತ ರೇಟ್
ಹೌದೌದು, ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ ಅಂತ
ರೇಟ್ ಹಾಕಿ ಹೋಗಿಬಿಡ್ತಾರೆ, ಅವ್ರು ಟೆಂಡರ್ಗೆ ಹಾಕ್ತಾರೆ,
ಹಾಂ.
ನಮಗೆ ಸ್ವಚ್ಛವಾಗಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ.
ಸ್ಪಂದಿಸ್ತಾ ಇಲ್ಲ. ಎ ಪಿ ಎಮ್ ಸಿ ಅದು ಏನು ಮಾಡ್ತಾರೆ, ಎ ಪಿ ಎಮ್ ಸಿ ಅಧಿಕಾರಿಗಳು ಏನು ಮಾಡ್ತಾರೆ ಏನಿಲ್ಲ, ಅವರಿಗೆ ಈ ಯಾವುದೇ ಥರದ ಒಂದು ಇದನ್ನು ಹೀಗೆ ಹೇಳಂಗಿಲ್ಲ, ಕೇಳಂಗಿಲ್ಲ, ಯಾವುದೂ ಇದಿಲ್ಲ.
ಹ್ಞೂ.
ತಮ್ಮ ಮನ ಬಂದಂತೆ ತಾವು ಅವ್ರು ಮಾಡ್ತಾರೆ, ಇವ್ರ ಮನ ಬಂದಂತೆ ಇವರು ಮಾಡ್ತಾರೆ ಎ ಪಿ ಎಮ್ ಸಿಯವರು.
ಹ್ಞೂ ಹ್ಞೂ.
ಅದಕ್ಕೆ ಈ ಮಾಧ್ಯಮ ಮಿತ್ರರಿಗೆ ನಾನು ಬೇಡಿಕೆ ಕೇಳಿದೆ ಅಂದರೆ, ಈ ರೈತರಿಗೆ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕಂದ್ರೆ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಬೇಡ್ಕೊಳ್ತಾ ಇದ್ದೀನಿ.
ರೈತ ಉಳಿಬೇಕನ್ನೋದು ಒಂದು.
ಓಕೆ.
ಒಂದೂವರೆ ಎಕರೆ ಹೊಲದಾಗ ಒಂದು ಇಪ್ಪತ್ತೈದು ಚೀಲ ಶೇಂಗಾ ಆಗೈತೆ.
ಹ್ಞೂ.
ಆ, ಇದನ್ನೆಲ್ಲ ಬೆಳ್ಕೊಂಡು ಬರೋಕೆ ಸಿಕ್ಕಾಪಟ್ಟೆ ಖರ್ಚಾಗೈತಿ.
ಹ್ಞೂ ಹ್ಞೂ
ಆಳಿನ ಕೂಲಿ ದೊಡ್ಡ ಕೂಲಿ. ಈ ಇವತ್ತು ಈ ರೇಟ್ ಆಗೈತಿ, ಎರಡು ಸಾವಿರದ ಆರುನೂರ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ರೇಟ್ ಆಗೈತಿ.
ಹ್ಞೂ
ಈ ರೇಟ್ಗೆ ಆಳಿನ ಕೂಲಿ, ಗೊಬ್ಬರ, ಬೀಜದ್ದು ಯಾವುದಾಗಲ್ಲ.
ಹ್ಞೂ
ಇಂಥದ್ದೆಲ್ಲ ತೊಗೊಂಡೋಗಿ ಮುಂದೆ ನಾವು ದಿನಮಾನದಾಗ ರೈತರು ಸರ್ಕಾರ ರೈತರ ಪರವಾಗಿ ಐತೆ ಅಂತ ಹೇಳ್ತೈತಿ.
ಹ್ಞೂ
ರೈತರ ಪರವಾಗಿ ಯಾವ ಸರ್ಕಾರನೂ ಇಲ್ಲ. ಯಾವ ಸರ್ಕಾರ ಬಂದರೂ ನಷ್ಟ.
ಹ್ಞೂ
ಮುಂದಿನ ದಿನ ಮತ್ತು ಈ ರೈತ ಈ ಬೆಳೆಯೋಕೆ ಇಷ್ಟಪಡಲ್ಲ.
ಹ್ಞೂ
ಅದು ಒಂದು ಎಲ್ಲದಕ್ಕೂ ಒಂದು ಹೊರೆ ಆಗ್ತೈತಿ.
ಎಷ್ಟು ಎಕರೆ ಹೊಲದಲ್ಲಿ ಬೆಳೆದಿದ್ದೀರಿ ಇದು?
ಒಂದೂವರೆ ಎಕರೆ ಹೊಲ ರೀ.
ಹ್ಞೂ ಹ್ಞೂ ಅಂದರೆ ಇವತ್ತು ಶೇಂಗಾ ಮಾರ್ಕೆಟಿಗೆ ತಂದಿರಿ.
ಒಂದೂವರೆ ಎಕರೆ. ಹಾಂ.
ನಿಮ್ಮ ಶೇಂಗಾ ಎರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತು ಬೆಲೆ ಭಾಳ ಕಡಿಮೆ ಅಂತ.
ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಆಗೈತಿ. ಹೌದು ಹೌದು. ಭಾಳ ಕಡಿಮೆ ರೀ ಇದು. ಆಳಿನ ಕೂಲಿಗೇನು ಆಗಲ್ಲ.
ಹ್ಞೂ ಹ್ಞೂ
ಇವತ್ತು ದುಡಿಯಾಕ ಕೂಲಿಯವ್ರಿಗೂ ಕೂಡ, ಅವರು ಕೂಡ ಹಿಂದೆ ಮುಂದೆ ನೋಡ್ತಾರೆ.
ಹ್ಞೂ
ಎರಡು ತಾಸು, ಎರಡೂವರೆ ತಾಸು ಕೂಲಿಗೆ ಬರ್ತಾರೆ. ಅದಕ್ಕೆ ಎರಡೂವರೆ ನೂರು ರೂಪಾಯಿ ಪಗಾರ ತೊಗೊಂತಾರೆ.
ಯಾ ಯಾ ಯಾವ ಊರು ರೈತರು ತಾವು?
ನಾವು ಕೊಕ್ರಂದಿ ರೀ.
ತಮ್ಮ ಹೆಸರು?
ಫಕೀರೇಶ್ ಕಟ್ಟಿಮನಿ ಅಂತೇಳಿ, ಪ್ರಗತಿಪರ ರೈತರು.
ಹ್ಞೂ ಹ್ಞೂ ಓಕೆ, thank you.